ಕಾಂಗ್ರೆಸ್ ಹುಡುಗರುಗಳು ಇವತ್ತು ರಕ್ತದಾನ ಶಿಬಿರ ರಾಜೀವ್ ಗಾಂಧಿ ಅವರ ಪುಣ್ಯತಿಥಿ ಅಂಗವಾಗಿ ಇಟ್ಕೊಂಡಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಒಂದು ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಯಾರು ಯುವಕರು ಯುವತಿಯರು ರಕ್ತ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಶುಭವಾಗಲಿ, ಈ ದೇಶಕ್ಕೆ ನಮ್ಮ ಎಲ್ಲ ಬಡ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಶುಭ ಹಾರೈಸ್ತೇನೆ.
ಎಂ ಎಲ್ ಸಿ ಚುನಾವಣೆ ತಯಾರಿ ಹೇಗಿದೆ ಸರ್? ನಿನ್ನೆ ಅಧಿಸೂಚನೆ ಹೊರಡಿಸಿದೆ ವಿಧಾನಸಭೆಯಿಂದ ವಿಧಾನ ಪರಿಷತ್.
ಅದನ್ನ ಲೇಟ್ ಇದೆ. ಈಗ ಸದ್ಯಕ್ಕೆ ಗ್ರಾಜುಯೇಟ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮೆಲ್ಲ ಎಮ್ ಎಲ್ ಎಗಳು, ನಮ್ಮ ಬ್ಲಾಕ್ ಅವರು, ನಮ್ಮ ಮಂತ್ರಿಗಳು, ನಮ್ಮ ಪದಾಧಿಕಾರಿಗಳೆಲ್ಲ ಕೂಡ ಕಾರ್ಯೋನ್ಮುಖರಾಗಬೇಕು, ಆ ಕೆಲಸ ಎಲ್ಲ ಮಾಡ್ತಾರೆ. ಕಾಂಗ್ರೆಸ್ ಹುಡುಗರುಗಳು ಇವತ್ತು ರಕ್ತದಾನ ಶಿಬಿರ ರಾಜೀವ್ ಗಾಂಧಿ ಅವರ ಪುಣ್ಯತಿಥಿ ಅಂಗವಾಗಿ ಇಟ್ಕೊಂಡಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಒಂದು ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಯಾರು ಯುವಕರು ಯುವತಿಯರು ರಕ್ತ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಶುಭವಾಗಲಿ, ಈ ದೇಶಕ್ಕೆ ನಮ್ಮ ಎಲ್ಲ ಬಡ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಶುಭ ಹಾರೈಸ್ತೇನೆ.
ಎಂ ಎಲ್ ಸಿ ಚುನಾವಣೆ ತಯಾರಿ ಹೇಗಿದೆ ಸರ್? ನಿನ್ನೆ ಅಧಿಸೂಚನೆ ಹೊರಡಿಸಿದೆ ವಿಧಾನಸಭೆಯಿಂದ ವಿಧಾನ ಪರಿಷತ್.
ಅದನ್ನ ಲೇಟ್ ಇದೆ. ಈಗ ಸದ್ಯಕ್ಕೆ ಗ್ರಾಜುಯೇಟ್ ಟೀಚರ್ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮೆಲ್ಲ ಎಮ್ ಎಲ್ ಎಗಳು, ನಮ್ಮ ಬ್ಲಾಕ್ ಅವರು, ನಮ್ಮ ಮಂತ್ರಿಗಳು, ನಮ್ಮ ಪದಾಧಿಕಾರಿಗಳೆಲ್ಲ ಕೂಡ ಕಾರ್ಯೋನ್ಮುಖರಾಗಬೇಕು, ಆ ಕೆಲಸ ಎಲ್ಲ ಮಾಡ್ತಾರೆ.